ಈ ಒಂದು ಪೀಠದಲ್ಲಿ ವಿಶೇಷವಾಗಿ ನಮ್ಮ ಗುರುಗಳು ನಮ್ಮ ಪರಮ ಗುರುಗಳು ಅವರೆಲ್ಲರೂ ಸಹ ಶಂಕರರು ಈ ಪೀಠದಲ್ಲಿ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಿಸಿದ್ದಾರೆ ಯಾಕೆ ಸನ್ಯಾಸಿಗಳನ್ನು ಅಧಿಪತಿಗಳಾಗಿ ನೇಮಿಸಿದ್ದಾರೆ ಅಂತಂದರೆ ಅದರ ಉದ್ದೇಶ ಏನು ಸನ್ಯಾಸಿಗಳನ್ನೇ ಯಾಕೆ ಹಾಗೆ ಮಾಡಿದ್ದು ಅಂತಂದರೆ ಸನ್ಯಾಸಿಗಳಾಗಿರ್ತಕ್ಕಂಥವನು ಹೇಗಿರಬೇಕು ಯಾವುದೇ ವಿಧವಂತಹ ರಾಜಕೀಯ ಲೌಕಿಕವಂತಹ ವಿಚಾರಗಳಿಗೆ ಹೋಗದೆ ನಿರಂತರ ವೇದಾಂತ ಚಿಂತನೆಯನ್ನು ಮಾಡ್ತಾ ತತ್ವ ಚಿಂತನೆಯನ್ನು ಮಾಡಬೇಕು ಧಾರ್ಮಿಕ ಚಿಂತನೆಗಳನ್ನು ನಿರಂತರ ಮಾಡಬೇಕು ತನ್ನ ನಿತ್ಯಾನುಷ್ಠಾನ ಇತ್ಯಾದಿಗಳನ್ನು ಮಾಡ್ತಾ ತನ್ನ ಹತ್ರಕ್ಕೆ ಬರತಕ್ಕಂತಹ ಜನರಿಗೆ ಮಾರ್ಗದರ್ಶನ ಮಾಡಬೇಕು ಮತ್ತು ಎಲ್ಲರ ವಿಷಯದಲ್ಲೂ ಒಂದು ವಿಶೇಷವಾದಂತಹ ಒಂದು ಮಮಕಾರವನ್ನು ಹೊಂದಿರಬೇಕು ಈ ರೀತಿಯಂತಹ ಒಂದು ಭಾವನೆ ಸನ್ಯಾಸಿಗೆ ಇರಬೇಕು ಈ ರೀತಿಯಾದ ಭಾವನೆ ಇದ್ದವನೇ ನಿಜವಾದ ಸನ್ಯಾಸಿ ಬರೀ ಸುಮ್ಮನೆ ವೇಷ ಹಾಕೊಂಡು ಮಾತ್ರಕ್ಕೆ ಯಾರೂ ಸನ್ಯಾಸಿ ಆಗುವುದಿಲ್ಲ ಬಟ್ಟೆ ಬಿಟ್ರೆ ಯಾರೂ ಸನ್ಯಾಸಿ ಬಟ್ಟೆ ಬದಲಾಯಿಸ್ಕೊಳ್ಳೋದು ಹೆಸರು ಬಿಟ್ರೆ ಯಾರೂ ಸನ್ಯಾಸಿ ಆಗುವುದಿಲ್ಲ ಮನಸ್ಸಿನೊಳಗೆ ಈ ರೀತಿಯಾದಂತಹ ಚಿಂತನೆಗಳು ಈ ರೀತಿಯಾದಂತಹ ಆಚರಣೆಗಳಿದ್ರೆ ಮಾತ್ರ ಒಬ್ಬ ಯಾರಾದರೂ ಸನ್ಯಾಸಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಆದ್ದರಿಂದ ಈ ರೀತಿಯಾದಂತಹ ಒಂದು ಭಾವನೆ ಸನ್ಯಾಸಿಗಳಿಗೆ ನಿಜವಾದ ಸನ್ಯಾಸಿಗಳಿಗೆ ಮಾತ್ರವೇ ಇರುತ್ತಾದ್ರಿಂದ ಅಂತಹ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಕ ಮಾಡಿದ್ದಾರೆ ಆ ಒಂದು ಪರಂಪರೆಯನ್ನು ಅವರು ಇಲ್ಲಿ ಬರುವ ಹಾಗೆ ಮಾಡಿದ್ದಾರೆ ಆದ್ದರಿಂದ ಇದರ ಒಂದು ಉದ್ದೇಶ ಅದು ಅದರಂತೆಯೇ ನಮ್ಮ ಗುರುಗಳು ಅವರೆಲ್ಲರೂ ಸಹ ಇರತಕ್ಕಂತಹ ಎಲ್ಲ ಆಚಾರ್ಯರು ಸಹ ವಿಶೇಷವಾಗಿ ಧರ್ಮ ಪ್ರಚಾರವನ್ನು ಮಾಡಿ ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡಿ ಜನರಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ ತುಂಬ ಜನ ನಮ್ಮ ಗುರುಗಳತ್ರ ಬಂದು ಕೇಳ್ತಾ ಇರ್ತಾರೆ ಕೇಳ್ತಾ ಇದ್ರು ಏನು ಸ್ವಾಮಿ ಇಲ್ಲೇನೋ ನಡೀತಾ ಇದೆ ಅಲ್ಲೇನೋ ಗಲಾಟೆ ಜಗಳ ನಡೀತಾ ಇದೆ ಇದರ ಬಗ್ಗೆ ಹೇಳಿಕೆ ಕೊಡಿ ನೀವು ಇದರ ಬಗ್ಗೆ ಮಾತಾಡಿ ಅದರ ಬಗ್ಗೆ ಹೇಳಿಕೆ ಕೊಡಿ ಯಾವುದೋ ರಾಜಕೀಯದ ವಿಷಯ ಹೇಳೋದು ಇದರ ಬಗ್ಗೆ ಹೇಳಿಕೆ ಕೊಡಿ ಅದರ ಬಗ್ಗೆ ಹೇಳಿಕೆ ಕೊಡಿ ಅಂತ ತುಂಬ ಜನ ಕೇಳ್ತಿದ್ರು ನಮ್ಮ ಗುರುಗಳೆಲ್ಲರಿಗೂ ಒಂದೇ ಹೇಳ್ತಿದ್ರು ನಾವು ಅದನ್ನೇ ಹೇಳೋದು ಇದೆಲ್ಲ ರಾಜಕೀಯವಾದ ವಿಷಯಗಳು ಈ ವಿಷಯಗಳಿಗೆಲ್ಲಿಗೂ ನಮಗೂ ಸಂಬಂಧ ಇಲ್ಲ ನಮ್ಮ ಕೆಲಸವೇ ಬೇರೆ ನಾವು ಮಾಡಬೇಕಾದ ನಮ್ಮ ಕೆಲಸವೇ ಬೇರೆ ನಾವು ಮಾಡಬೇಕಾದ ಕೆಲಸವೇ ಬೇರೆ ಅದರಲ್ಲೇ ನಾವು ಹೋಗಬಾರ್ದು ಅದು ನಾವು ಹೋಗುವಂತಹ ವಿಷ ವಿಷಯಗಳಲ್ಲ ನಾವು ಎಲ್ಲರಿಗೂ ಏನು ಎಲ್ಲರಿಗೂ ಯಾವುದು ಒಳ್ಳೆಯದು ಅದನ್ನು ಹೇಳ್ತೀವಿ ಅಷ್ಟೇ ಅವ್ರದ್ದು ಈ ರಾಜಕೀಯದ ಬಗ್ಗೆ ಮಾತಾಡಿ ಅದರ ಬಗ್ಗೆ ಮಾತಾಡಿ ಅಂತಂದರೆ ಅದು ಖಂಡಿತವಾಗಿಯೂ ನಾವು ಮಾಡುವುದಿಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ನಾವು ಹೇಳ್ತಿರ್ತೀವಿ ಆದ್ದರಿಂದ ಇದು ಅಂದರೆ ಇದರ ಉದ್ದೇಶ ಏನು ಅನ್ನೋದನ್ನು ಆದಿಶಂಕರಾಚಾರ್ಯರು ಹೇಳಿದ್ದಾರೆ ಅದನ್ನು ಪರಿಪಾಲನೆ ಮಾಡಿಕೊಂಡು ಮಾಡಿಕೊಂಡು ಬಂದಿದ್ದಾರೆ ನಮ್ಮ ಗುರುಗಳು ಅದು ನಮ್ಮ ಕರ್ತವ್ಯ ಅದನ್ನು ಆಚರಣೆ ಮಾಡಬೇಕಂತಹದ್ದು ನಮ್ಮ ಕರ್ತವ್ಯ ಅದರಿಂದ ಅಂದರೆ ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಕೆಲವರೆಲ್ಲ ಒಂದು ಪ್ರಶ್ನೆ ಮಾಡ್ತಿ ಕೆಲವರಿಗೆಲ್ಲ ಆ ಥರ ಒಂದು ಪ್ರಚಾರ ಮಾಡ್ತಿರ್ತಾರೆ ಯಾರಾದರೂ ಒಂದು ಪಕ್ಷದ ಯಾರಾದರೂ ಒಬ್ಬ ವ್ಯಕ್ತಿಗಳು ರಾಜಕಾರಣಿಗಳು ಒಂದು ಎರಡು ಮೂರು ಸಲ ಮಠಕ್ಕೆ ಬಂದು ಹೋದರು ಅಂದ ತಕ್ಷಣ ಓ ಮಠದವರು ಈ ಪಕ್ಷಕ್ಕೆ ಇದು ಮಾಡ್ತಾರೆ ಈ ಪಕ್ಷದವರು ಅಂತೇಳಿ ಕೆಲವರೆಲ್ಲ ಹಾಗೆಲ್ಲ ಮಾತಾಡ್ತಿರ್ತಾರೆ ಆ ಬಂದಿರುವಂತಹ ವ್ಯಕ್ತಿ ಯಾವ ಉದ್ದೇಶದಲ್ಲಿ ಬಂದಿದ್ದಾನೆ ಅದು ಜನರಿಗೆ ಬೇಡ ಓ ಈ ತರ ಪಕ್ಷದ ವ್ಯಕ್ತಿ ಎರಡು ಮೂರು ಸಲ ಬಂದಿದ್ದಾನ ಹಾಗಿದ್ರೆ ಇವರೆಲ್ಲ ಇವರಿಗೆ ಇವರಿಗೆ ಸಪೋರ್ಟ್ ಮಾಡ್ತಾರೆ ಇವರೆಲ್ಲ ಇವರು ಇವ್ರ ಕಡೆ ಅವರು ಅವ್ರ ಕಡೆ ಅವರು ಅಂತ ಎಲ್ಲ ಹಾಗೆಲ್ಲ ಪ್ರಚಾರ ಮಾಡ್ತಾ ಇರ್ತಾರೆ ಆದ್ರೆ ವಾಸ್ತವವಾಗಿ ಶೃಂಗೇರಿ ಮಠಕ್ಕೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ ಎಲ್ಲರೂ ಬರ್ತಾರೆ ಎಲ್ಲ ಪಕ್ಷದವರು ಬರ್ತಾರೆ ಆದ್ರೆ ಅಲ್ಲೂ ಸಹ ಒಂದು ವಿಷಯ ಏನು ಅಂತ ಕೇಳಿದ್ರೆ ಆ ಬರುವವರೆಲ್ಲರೂ ರಾಜಕಾರಣಿಗಳಾಗಿ ಬರುವುದಿಲ್ಲ ಕೇವಲ ಒಬ್ಬ ಭಕ್ತರಾಗಿ ಮಾತ್ರ ಬರ್ತಾರೆ ಅದು ಹಾಗೆ ಅವರು ಬರ್ತಾರೆ ಹೊರತು ರಾಜಕಾರಣಿಗಳಾಗಿ ಅವರೂ ಸಹ ಅವ್ರಿಗೂ ಗೊತ್ತಿದೆ ಅಲ್ಲಿ ಹೋಗಿ ನಾವು ಇದನ್ನೆಲ್ಲ ಮಾತಾಡಬಾರದು ಅನ್ನೋ ವಿಷಯ ಅವರಿಗೂ ಗೊತ್ತಿದೆ ಆದ್ದರಿಂದ ಅವರೂ ಬರ್ತಾರೆ ಕೇವಲ ರಾಜಕಾರಣಿಗಳಾಗಿ ಬರುವುದಿಲ್ಲ ಅವರು ಕೇವಲ ಒಬ್ಬರು ಭಕ್ತರಾಗಿ ಬರ್ತಾರೆ ನಾವು ಸಹ ಅವರ ಭಕ್ತರನ್ನಾಗಿ ಅವರನ್ನು ನೋಡ್ತೀವಿ ಅವರಿಗೆ ಆಶೀರ್ವಾದ ಮಾಡಿದ್ವಿ ಒಳ್ಳೆಯದಾಗಬೇಕು ಅವರಿಂದ ಒಳ್ಳೆಯ ಕೆಲಸಗಳಾಗಬೇಕು ನಮ್ಮ ಗುರುಗಳು ಯಾ ಅಥವಾ ನಾವು ಸಹ ಯಾರಾದರೂ ಒಬ್ಬ ರಾಜಕಾರಣಿಗಳು ನಮ್ಮ ಹತ್ರ ಬಂದ್ರು ಮಂತ್ರಿಗಳು ಯಾರಾದರೂ ಬಂದರು ಅಂದರೆ ಅವ್ರಿಗೆ ಹೇಳುವುದು ಒಂದೇ ಮಾತು ನಿಮ್ಮನ್ನು ಜನರು ಆಯ್ಕೆ ಮಾಡಿಕೊಂಡಿದ್ದಾರೆ ನಿಮಗೊಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ ನಿಮ್ಮಲ್ಲಿ ಆ ಯೋಗ್ಯತೆ ಇದೆ ಅಂತ ಹೇಳಿ ನಿಮಗೆ ಆ ನಂಬಿಕೆ ನಿಮ್ಮ ಮೇಲೆ ನಂಬಿಕೆಯಿಂದ ನಿಮಗೆ ಆ ಸ್ಥಾನ ಕೊಟ್ಟಿದ್ದಾರೆ ಆದ್ದರಿಂದ ಅದನ್ನು ನೀವು ಚೆನ್ನಾಗಿ ನಿಭಾಯಿಸಿ ಜನರಿಗೆ ನೀವು ಒಳ್ಳೆಯದು ಮಾಡಬೇಕು ಇಷ್ಟನ್ನು ನಾವು ಹೇಳೋದು ನಮ್ಮ ಗುರುಗಳು ಸಹ ಅದನ್ನೇ ಹೇಳ್ತಿದ್ರು ನಾವು ಸಹ ಅದನ್ನೇ ಹೇಳುವುದು ಆ ಒಂದು ನಂಬಿಕೆ ಏನು ನಿಮ್ಮ ಮೇಲೆ ಇಟ್ಟು ನಿಮಗೆ ಆ ಸ್ಥಾನ ಕೊಟ್ಟಿದ್ದಾರೋ ಅದನ್ನ ನೀವು ಉಳಿಸ್ಕೊಳ್ಬೇಕು ಆ ಒಂದು ಕೆಲಸವನ್ನು ನೀವು ಮಾಡಬೇಕು ಅನ್ನೋದನ್ನು ಮಾತ್ರ ನಾವು ಹೇಳೋದು ಅದಕ್ಕಾಗಿ ನಿಮಗೆ ಖಂಡಿತವಾಗಿ ಒಳ್ಳೆಯದಾಗಲಿ ಎಂಬುದಾಗಿ ನಾವು ಅವರಿಗೆ ಆಶೀರ್ವಾದವನ್ನು ಮಾಡ್ತೀವಿ ಆದ್ದರಿಂದ ಯಾವುದೇ ವಿಧ ಲೌಕಿಕವಾದ ವಿಚಾರಗಳಿಗೆ ಹೋಗದೆ ಕೇವಲ ಧಾರ್ಮಿಕ ಚಿಂತನೆಗಳನ್ನು ಮಾಡಬೇಕು ಜನರಿಗೆ ಧಾರ್ಮಿಕವಾಗಿ ಮಾರ್ಗದರ್ಶನ ಮಾಡಬೇಕು ಅನ್ನುವುದೇ ಈ ಒಂದು ಪೀಠ ಸ್ಥಾಪನೆಯ ಒಂದು ಪ್ರಧಾನವಾದ ಉದ್ದೇಶ ಈ ಒಂದು ಉದ್ದೇಶದಿಂದಲೇ ಶಂಕರರು ಇದನ್ನು ಸ್ಥಾಪನೆ ಮಾಡಿದ್ರು ಇದನ್ನೇ ಪರಂಪರೆಯಾಗಿ ನಡೆಸ್ಕೊಂಡು ಬರ್ತಾ ಇದ್ದರು ನಮ್ಮ ಗುರುಗಳು ಎಲ್ಲರೂ ಇದನ್ನೇ ಸಹ ನಡೆಸ್ಕೊಂಡು ಬರಲಾಗ್ತಾ ಇದೆ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ